ಸಿದ್ದರಾಮಯ್ಯ ವಿರುದ್ಧ ಮತ್ತೆ ಹೆಗಡೆ ವಾಗ್ದಾಳಿ.
ಸಂಸ್ಕೃತಿ ಅನ್ನೋದು ಮನುಷ್ಯತ್ವ, ಮನುಷ್ಯತ್ವ ಇರಬೇಕು ಮೊದಲು.
ಸಂಸ್ಕೃತಿ ಸಭ್ಯತೆ ಬಗ್ಗೆ ಮಾತಾಡೋದನ್ನು ಬಿಡಿ, ಯಾಕಂದ್ರೆ ಅದರ ಅರ್ಥನೇ ಗೊತ್ತಿಲ್ಲದೆ ಇರತಕ್ಕಂಥ ಜನ ನೀವು.
ಮಗನೇ ಹೇಳಿಕೆಗೆ ಸಮರ್ಥಿಸಿಕೊಂಡ ಹೆಗಡೆ. ಸಂಸ್ಕೃತಿ ಕಲಿಸ್ತೀನಿ ಬನ್ನಿ ಫೇಸ್ ಟು ಫೇಸ್.
ಸಿದ್ದರಾಮಯ್ಯನವರೇ ಸಂಸ್ಕೃತಿ ಸಭ್ಯತೆ ಬಗ್ಗೆ ಮಾತಾಡೋದಾದ್ರೆ ನನ್ನ ಎದುರುಗಡೆ ಬರ್ರಿ.
ಸಿಎಂ ಸಿದ್ದರಾಮಯ್ಯ ಅವರಿಗೆ ಇತ್ತೀಚೆಗೆ ಮಗನೇ ಎನ್ನುವ ಮೂಲಕ ಕಾಂಗ್ರೆಸ್ ನಾಯಕರಷ್ಟೇ ಅಲ್ಲದೆ ಸ್ವತಃ ಬಿಜೆಪಿ ನಾಯಕರ ಅಸಮಾಧಾನಕ್ಕೆ ಕಾರಣವಾಗಿದ್ದ AnanthKumarHegade ಈಗ ಮತ್ತೊಮ್ಮೆ ಸಿದ್ದು ಮೂದಲಿಸಿದ್ದಾರೆ. ಲೋಕಸಭಾ ಚುನಾವಣೆಗೆ ಇನ್ನೇನು ಕೆಲವೇ ತಿಂಗಳು ಇರುವಾಗ ಜಿಲ್ಲೆಯಲ್ಲಿ ವಿವಾದಾತ್ಮಕ ಹೇಳಿಕೆ ಮೂಲಕ ಪ್ರಚಾರ ಗಿಟ್ಟಿಸಿಕೊಳ್ಳುತ್ತಿದ್ದಾರೆ ಅನ್ನೋ ಆರೋಪ AnanthKumarHegade ಮೇಲಿದೆ. ಸಂಸದ AnanthKumarHegade ವಿವಾದಾತ್ಮಕ ಹೇಳಿಕೆಗೆ ಕಾಂಗ್ರೆಸ್ ನಾಯಕರ ಆಕ್ರೋಶದ ಜೊತೆಗೆ ರಾಜ್ಯ ಬಿಜೆಪಿಗರಲ್ಲೂ AnanthKumarHegade ಹೇಳಿಕೆಗೆ ಬೇಸರ ವ್ಯಕ್ತವಾಗಿತ್ತು. vijayendra ಸೇರಿದಂತೆ ಕೆಲ ಬಿಜೆಪಿಗರು ಹೆಗಡೆ ಈ ರೀತಿ ಏಕವಚನದಲ್ಲಿ ಮಾತನಾಡಿದ್ದು ತಪ್ಪು ಅಂತ ಬಹಿರಂಗವಾಗಿ ಅಸಮಾಧಾನ ಹೊರಹಾಕಿದ್ರು. ವಿವೇಕ ಇರುವವರು ಈ ರೀತಿ ಮಾತಾಡಲ್ಲ, ಹೆಗಡೆ ತಮ್ಮ ಆರೋಗ್ಯದ ಬಗ್ಗೆ ಗಮನ ಹರಿಸಲಿ ಅಂತ ಡಿಸಿಎಂ dk shivakumar ಕೂಡ ಹೇಳಿದ್ದಾರೆ. ಹೆಗಡೆ ಹೇಳಿಕೆಗೆ ಸಿಎಂ ಮತ್ತೆ ಕಿಡಿಕಾರಿ, ಸಂಸ್ಕೃತಿ ಅಂದ್ರೆ ಏನು ಅಂತ ಗೊತ್ತಾ? ಸಂಸ್ಕೃತಿ ಅಂದ್ರೆ ಮನುಷ್ಯತ್ವ, ಅದು ಅವರಿಗಿದೆಯಾ ಎಂದು ಕೋಪಗೊಂಡಿದ್ರು.
ರಾಜಕೀಯವಾಗಿ ಆರೋಪ ಮಾಡ್ತಾರೆ. ಯಾಕಂತಂದ್ರೆ AnanthKumarHegade ಅವ್ರು ಇದಾರಲ್ಲ, ಅವ್ರು ಇವತ್ತಿನವ್ರಿಗೆ ನಾಪತ್ತೆಯಾಗಿದ್ರು. ಇದಕ್ಕಿದ್ದೆಲ್ಲ ಚುನಾವಣೆ ಬಂದ ಮೇಲೆ ಕಾಣಿಸ್ಕೊಂಡಿದ್ದಾರೆ. ಕಾಣಿಸ್ಕೊಂಡು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವ್ರು ಏನಾದ್ರು ಮಾಡಿದಾರ ಕ್ಷೇತ್ರಕ್ಕೆ? MP ಆಗಿ, ಮಾಜಿ ಮಂತ್ರಿಯಾಗಿ ಏನಾದ್ರು ಮಾಡಿದಾರ? ಇವತ್ತಿನವ್ರಿಗೆ ಯಾರು ಬಡವ್ರ ಕಷ್ಟ ಕೇಳಿದಾರ? ಕೇಳಿದಾರೇನ್ರಿ? ಪ್ರಹ್ಲಾದ್ ಜೋಶಿ ಅವರು ಅವ್ರನ್ನ ಮಾಡ್ಕೊಂಡ್ರೆ ಇವ್ರಿಗೂ ಸಂಸ್ಕೃತಿ ಇಲ್ಲ ಅಂತ ಆಗುತ್ತೆ. ಸಂಸ್ಕೃತಿ ಅಂದ್ರೆ ಏನು? ಮನುಷ್ಯತ್ವ ಅಂತ ಗೊತ್ತಾಯ್ತಾ? ಸಂಸ್ಕೃತಿ ಅನ್ನೋದು ಮನುಷ್ಯತ್ವ, ಮನುಷ್ಯತ್ವ ಇರಬೇಕು ಮೊದಲು.
ಆದ್ರೆ ಇದಕ್ಕೆ ಮತ್ತೆ ತಿರುಗೇಟು ಕೊಟ್ಟಿರುವ AnanthKumarHegade, ನನ್ನ ಮಾತನ್ನ ವಿರೋಧಿಸುವವರು ನನ್ನ ಮುಂದೆ ಬಂದು ಮಾತನಾಡಲಿ, ಸಭ್ಯತೆ ಅಂದ್ರೆ ಏನು ಎಂದು ಅವರಿಗೆ ನಾನು ಪಾಠ ಮಾಡ್ತೇನೆ. ಸಂಸ್ಕೃತಿ ಬಗ್ಗೆ ಮಾತನಾಡುವ ಸಿದ್ದರಾಮಯ್ಯ ನನ್ನ ಎದುರು ಬಂದು ಮಾತನಾಡಲಿ, ಸಂಸ್ಕೃತಿ ಬಗ್ಗೆ ಚರ್ಚೆ ಮಾಡಲಿ, ಏನು ಮಾತನಾಡಬೇಕು, ಯಾವುದು ಸಂಸ್ಕೃತಿ ಅಂತ ನಾನು ಹೇಳ್ತೇನೆ.
ಸಿದ್ದರಾಮಯ್ಯನವರು ನನ್ನ ಎದುರುಗಡೆ ಬರಬೇಕು ಡಿಬೇಟ್ಗೆ. ಸಂಸ್ಕೃತಿ ಅಂದರೆ ಏನು, ಯಾವುದು ಸಭ್ಯತೆ, ಇದರ ಎಲ್ಲದರ ಬಗ್ಗೆ ನಾವಿಬ್ಬರು ಚರ್ಚೆ ಮಾಡಬೇಕು ಜನರ ಎದುರುಗಡೆ, ಸಾರ್ವಜನಿಕರ ಎದುರುಗಡೆ. ಅದು ಜನ ಪ್ರತ್ಯಕ್ಷವಾಗಿ ನೋಡಬೇಕು, ಎಲ್ಲೋ ಕುತ್ಕೊಂಡು ಅಥವಾ ಎಲ್ಲೋ ಸಭೆಗಳಲ್ಲಿ ಕೊಡೋದಲ್ಲ.
ಸಭ್ಯತೆ ಅಂದ್ರೆ ಏನು ಎಂಬುದನ್ನ ಮೊದಲು ಕಾಂಗ್ರೆಸ್ನವರು ತಿಳಿದುಕೊಳ್ಳಲಿ, ಯಾರಿಗೆ ಯಾವ ಭಾಷೆಯಲ್ಲಿ ಹೇಗೆ ಮಾತನಾಡಬೇಕು ಹಾಗೆ ಮಾತನಾಡಬೇಕು ಅಂತ ಅನಂತಕುಮಾರ್ ಕಿಡಿಕಾರಿದ್ರು.
ಇದು ಸಭ್ಯತೆನ? ಇದು ಸಂಸ್ಕೃತಿನ? ಇದು ಕಾಂಗ್ರೆಸ್ ಲೀಡರ್ಸ್ಗಳು ಎಲ್ಲರೂ ನನ್ನ ಎದುರುಗಡೆ ಬಂದು ನಿಂತ್ಕೊಳ್ಳಿ, ಸಂಸ್ಕೃತಿಯ ಪಾಠ ಏನು ಅಂತ ನಾನು ಹೇಳ್ತೀನಿ, ಮಾತಾಡೋದು ಹೇಗೆ ಅಂತ ನಾನು ಹೇಳ್ತೀನಿ. ನನಗೂ ಸಭ್ಯತೆ ಗೊತ್ತಿದೆ, ಸಂಸ್ಕೃತಿ ಗೊತ್ತಿದೆ. ಯಾರಿಗೆ ಯಾವ ಭಾಷೆಯಲ್ಲಿ ಮಾತಾಡಬೇಕೋ ಅದೇ ಭಾಷೆಯಲ್ಲಿ ಮಾತಾಡಬೇಕು. ಮೊದಲು ಸಿದ್ದರಾಮಯ್ಯನವರೇ ಸಭ್ಯತೆ ಏನು ಅಂತ ನೀವು ಕಲ್ತ್ಕೊಳ್ಳಿ.
ಪಿಎಂ ಮೋದಿ, ಅಮಿತ್ ಶಾ ಅವರ ಬಗ್ಗೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಲಘುವಾಗಿ ಮಾತನಾಡಿದ್ದಾರೆ. ಸೈನಿಕರು ಸರ್ಜಿಕಲ್ ಸ್ಟ್ರೈಕ್ ಮಾಡಿರೋದು ಏನು, ಮೋದಿ ಗನ್ ತಗೊಂಡು ಹೋಗಿದ್ನ ಶೂಟ್ ಮಾಡೋಕೆ, ಇವನ್ಯಾಕೆ ಅದನ್ನ ಹಿಡ್ಕೊಂಡು ಮತ ಕೇಳಬೇಕು ಅಂದಿದ್ರು Siddaramaiah.
Is a fool, is a ಕೂಲ್. ಏರ್ ಸ್ಟ್ರೈಕ್ ಮಾಡ್ರವ್ರು ಯಾರು? ಇವೇನು ಗನ್ ತಗೋಗಿದ್ನ ಹೊಡಿಯಕ್ಕೆ? ಇವನ್ಯಾಕಾದ್ರೆ ಲಾಭ ತಗೊಳಕ್ ಹೋಗಿಲ್ಲ?
ಅವರಿಗೊಂದ್ ನ್ಯಾಯ ನಮಗೊಂದ್ ನ್ಯಾಯನ ಅಂತ ಪ್ರಶ್ನಿಸಿರುವ ಹೆಗಡೆ ಸಿಎಂ ಸಿದ್ದು ವಿರುದ್ಧ ಮುಗಿಬಿದ್ದಿದ್ದಾರೆ. ಕಳೆದ ಚುನಾವಣೆ ವೇಳೆ ಮೋದಿ ಅವರನ್ನ ಮಾಸ್ ಮರ್ಡರರ್ ಅಂತ ಸಿದ್ದರಾಮಯ್ಯ ಕರೆದಿದ್ರು. ಆಗ ಎಲ್ಲಿ ಹೋಗಿತ್ತು ನಿಮ್ಮ ಸಂಸ್ಕೃತಿ ಅಂತ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಮೋದಿ, bsyediyurappa ಮತ್ತು ನಮ್ಮ ದೇವಸ್ಥಾನಗಳ ಬಗ್ಗೆ ಕೀಳಾಗಿ ಮಾತನಾಡುವ ಸಿದ್ದರಾಮಯ್ಯ ಮೊದಲು ಜಾತ್ಯತೀತತೆ ಏನು ಅನ್ನುವುದನ್ನ ತಿಳಿದುಕೊಳ್ಳಲಿ. ಮೋದಿ, ಅಮಿತ್ ಶಾ ಬಗ್ಗೆ ಯಾರೆಲ್ಲ ಏನೇನು ಮಾತನಾಡಿದ್ದಾರೆ ಅಂತ ಗರಂ ಆದ್ರು. ಹಿಂದೂಗಳಿಗೆ ಒಂಥರ, ಮುಸ್ಲಿಮರಿಗೆ ಒಂಥರ ಮಾತನಾಡುವ ನೀವು ನಿಮ್ಮ ಧ್ವನಿಯಲ್ಲಿ ಬರುವ ಭಾಷೆ ಒಂದೇ ಆಗಿರಲಿ ಎಂದ್ರು. ತಮ್ಮ ಪಕ್ಷದವರೇ ತಮ್ಮ ಮಾತನ್ನ ಒಪ್ಪುತ್ತಿಲ್ಲ ಎಂದು ಪ್ರಶ್ನಿಸಿದ್ದಕ್ಕೆ ಪ್ರತಿಕ್ರಿಯಿಸಿದ ಹೆಗಡೆ, ನನ್ನ ಹೇಳಿಕೆ ವೈಯಕ್ತಿಕ, ಇದು ಪಕ್ಷದ ಹೇಳಿಕೆ ಅಲ್ಲ ಅಂತ ಜಾರಿಕೊಂಡ್ರು. ನನ್ನ ಮಾತು ಯಾರು ಒಪ್ಪಲಿ ಬಿಡ್ಲಿ, ಅದನ್ನ ದೇವರು ನೋಡಿಕೊಳ್ತಾನೆ ಎಂದಿದ್ದಾರೆ. ಒಟ್ಟಿನಲ್ಲಿ 6 ಬಾರಿ ಸಂಸದರಾಗಿರುವ AnanthKumarHegade ಕಳೆದ ಲೋಕಸಭಾ ಚುನಾವಣೆ ವೇಳೆ ತಾವು ಸ್ಪರ್ಧಿಸುವುದಿಲ್ಲ ಎಂದು ಹೇಳಿ ಕೊನೆ ಗಳಿಗೆಯಲ್ಲಿ ಮತ್ತೆ ಸ್ಪರ್ಧಿಸಿ ಗೆದ್ದು ಬೀಗಿದ್ರು. ಆಗಲೂ ಕೂಡ ಮುಸ್ಲಿಂ ಮತವೇ ಬೇಡ ಎಂದಿದ್ರು. ಇಸ್ಲಾಂ ಎಲ್ಲಿವರೆಗೆ ಇರುತ್ತದೆಯೋ ಭಯೋತ್ಪಾದನೆ ಅಲ್ಲಿಯವರೆಗೆ ಇರುತ್ತದೆ ಎಂದು ಹೇಳುವ ಮೂಲಕ ವಿವಾದ ಮೈಮೇಲೆ ಎಳೆದುಕೊಂಡಿದ್ರು. ಸಂವಿಧಾನ ಬದಲಿಸುವುದಕ್ಕೆ ತಾವು ಬಂದಿರುವುದು ಎಂಬ ಹೇಳಿಕೆಯ ಜೊತೆಗೆ ಹಲವು ರೀತಿಯ ವಿವಾದಾತ್ಮಕ ಹೇಳಿಕೆ ನೀಡಿದ್ರು. ಈಗಲೂ ಕೂಡ ಅದೇ ದಾರಿಯಲ್ಲಿ AnanthKumarHegade ಸಾಗುತ್ತಿದ್ದಾರಾ? ಸಿದ್ದರಾಮಯ್ಯ ಮತ್ತು ಹೆಗಡೆ ಇದನ್ನ ಇಲ್ಲಿಗೆ ನಿಲ್ಲಿಸ್ತಾರಾ ಅಥವಾ ಚುನಾವಣಾ ತನಕ ಇದು ಹೀಗೆ ಮುಂದುವರಿಯುತ್ತಾ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ನೋಡಬೇಕು ಅಂದ್ರೆ Nanu reporter ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.